ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಶಿವಮೊಗ್ಗದಿಂದ ಒಬ್ಬ ಮಹಿಳೆ ತುಂಬ ದಿನಗಳ ಹಿಂದೆ ಫೋನ್ ಮಾಡಿದ್ರು. ಸುಮಾರು ಅರವತ್ತೈದರಿಂದ ಎಪ್ಪತ್ತು ವರ್ಷ ವಯಸ್ಸು ಅವರಿಗೆ. ಒಬ್ಬರೇ ಇದ್ದಾರೆ, ಮಗ ನಗರಗಳಲ್ಲಿ ಇದ್ದಾನೆ. ಅವರ ಸಮಸ್ಯೆ ಏನು ಅಂದರೆ, ರಾತ್ರಿ ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಏನೇನೋ ಯೋಚನೆಗಳು ಬರುತ್ತೆ, ಬಹಳ ಆತಂಕ ಆಗುತ್ತೆ, ಹಳೆಯದೆಲ್ಲ ನೆನಪಾಗಿ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೋ ಗೊತ್ತಿಲ್ಲ ಮೇಡಮ್, ರಾತ್ರಿ ನಿದ್ದೆ ಇಲ್ಲದೆ ಇರೋದ್ರಿಂದ ಬೆಳಿಗ್ಗೆ ಕೂಡ ಉತ್ಸಾಹ ಇರಲ್ಲ. ಬೆಳಿಗ್ಗೆ ಯಾವುದೋ ಸಮಯದಲ್ಲಿ ನಿದ್ದೆ ಮಾಡಿಬಿಡ್ತೀನಿ, ಮತ್ತೆ ರಾತ್ರಿ ನಿದ್ದೆ ಬರಲ್ಲ. ನನಗೆ ಒಂದೊಂದು ಸಾರಿ ನಾನು ಯಾಕೆ ಬದುಕಿರಬೇಕು ಅಂತ ಅನ್ನಿಸ್ತಾ ಇದೆ, ಏನು ಮಾಡಲಿ ಅಂತ ಕೇಳಿದರು. ಈ ಮಹಿಳೆ ಒಬ್ಬರೇ ಅಲ್ಲ, ಇವತ್ತು ನಗರಗಳಲ್ಲಿ ಬದುಕ್ತಾ ಇರುವ ಬಹುತೇಕ ಸಂಸಾರಗಳಲ್ಲಿ ವಯಸ್ಸಾದ ದಂಪತಿಗಳು ಮನೆಯಲ್ಲಿ ಇದ್ದಾಗ ಬಹುತೇಕ ಸಂದರ್ಭಗಳಲ್ಲಿ ಅವರು ಆತಂಕ ಮತ್ತು ಭಯದಿಂದ ಇರ್ತಾ ಇದ್ದಾರೆ. ನನಗೇನಾದರೂ ಆಗೋದ್ರೆ, ನಾನೇನಾದರೂ ಬಿದ್ದು ಹೋದ್ರೆ, ನನಗೆ ಹುಷಾರಿಲ್ಲ ಅಂದರೆ, ಎಮರ್ಜೆನ್ಸಿ ಆಗೋದ್ರೆ, ಯಾಕೆ ಹೀಗಾಗ್ತಾ ಇದೆ? ಸುತ್ತಲೂ ನಾವು ಕನ್ಸ್ಯೂಮ್ ಮಾಡ್ತಾ ಇದ್ದೀವಲ್ಲ ಕೇವಲ ನಕಾರಾತ್ಮಕತೆಯನ್ನ, ಅದು ತಲೆಗೆ ಬರ್ತಾ ಇದೆ. ನಾವು ನೋಡ್ತಾ ಇರುವ ಟಿ ವಿ, ನಾವು ನೋಡ್ತಾ ಇರುವ ಧಾರಾವಾಹಿ, ಓದ್ತಾ ಇರುವ ಪತ್ರಿಕೆ, ಸೋಷಿಯಲ್ ಮೀಡಿಯಾಗಳಲ್ಲಿ ನೆಗೆಟಿವ್ ಅನ್ನೇ ನೋಡುವ, ಅದನ್ನೇ ಅಟ್ರಾಕ್ಟ್ ಮಾಡುವ, ಸುತ್ತಲೂ ಅದೇ ಮಾತನಾಡುವ ನಾವು ನಮ್ಮ ಮನಸ್ಸಿನ ಒಳಗೂ ಇಂತಹ ಆತಂಕ ಮತ್ತು ಭಯವನ್ನ ಹುದುಗಿ ಇಟ್ಕೊಳ್ತಾ ಇದ್ದೀವಿ. ಎರಡನೆಯದು, ಮನಸ್ಸಿನ ಅತ್ಯಂತ ಸಹಜವಾದ ಸ್ವಭಾವ ನಕಾರಾತ್ಮಕತೆಯನ್ನ ಕಚ್ಚಿ ಹಿಡ್ಕೊಳ್ಳೋದು, ನಕಾರಾತ್ಮಕವಾದದ್ದು ಮನಸ್ಸಿನಲ್ಲಿ ಉಳಿದು ಬಿಡೋದು. ಈ ಮಹಿಳೆ ಯಾವತ್ತೋ ಒಂದು ದಿನ ಹುಷಾರಿಲ್ಲದೆ ಹೋದಾಗ ಬಿದ್ದು ಬಿಟ್ಟಿದ್ರಂತೆ. ಆ ಬಿದ್ದು ಬಿಟ್ಟಿದ್ದು ಮನಸ್ಸಿನಲ್ಲಿ ಉಳ್ಕೊಂಡಿದೆ. ಉಳಿದ ಎಲ್ಲ ದಿನಗಳಲ್ಲೂ ಅವರು ಹುಷಾರಾಗೇ ಇದ್ದಾರೆ. ಕಳೆದ ಒಂದು ಎರಡು ವರ್ಷದ ಅವಧಿಯಲ್ಲಿ ಒಂದು ದಿನ ಬಿದ್ದಿದ್ದಾರೆ. ಆ ಒಂದು ದಿನ ಬಿದ್ದಿರೋದು ಮನಸ್ಸಿನಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಪ್ರತಿ ಸಂದರ್ಭದಲ್ಲಿಯೂ ನಾನು ಬಿದ್ದು ಹೋಗ್ತೀನಿ ಎನ್ನುವ ಭಯ ಅವರನ್ನ ಕಾಡ್ತಾ ಇದೆ. ನಕಾರಾತ್ಮಕವಾದದ್ದನ್ನ ಮನಸ್ಸು ಹೇಗೆ ಕಚ್ಚಿ ಹಿಡ್ಕೊಳ್ಳುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಟೆ. ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಬರುವ ಆಲೋಚನೆಗಳಲ್ಲಿ ಬಹುತೇಕ ಆಲೋಚನೆಗಳು ಸುಳ್ಳಾಗಿರುತ್ತೆ.
ನಮ್ಮ ಮನಸ್ಸಿನಲ್ಲಿ ಬರುವ ಬಹುತೇಕ ಆಲೋಚನೆಗಳು ನಕಾರಾತ್ಮಕವಾಗಿರುತ್ತೆ ಮತ್ತು ನಕಾರಾತ್ಮಕವಾದದ್ದು ಸುಳ್ಳಾಗಿರುತ್ತೆ. ಈ ಸತ್ಯವೊಂದನ್ನು ಅರ್ಥ ಮಾಡ್ಕೊಳ್ಳಿ. ಆಲೋಚನೆ ಬಂದಿದ್ದು ನಿಜ, ಆದರೆ ಅದು ನಿಜವಾದದ್ದಲ್ಲ. ನಾನು ಬಿದ್ದೋಗ್ತೀನಿ, ಆಲೋಚನೆ ಬಂದಿದ್ದು ಹೌದು, ಯಾವತ್ತೂ ಒಂದು ದಿನ ಬಿದ್ದೋಗಿದ್ದಾರೆ, ಪ್ರತಿ ಸಾರಿಯೂ ಬೀಳ್ತಾರ? ಆ ಬಿದ್ದೋಗ್ತೀನಿ ಅನ್ನೋ ಆಲೋಚನೆ ಬಂದಿದೆಯಲ್ಲ, ಹೀಗೆ ಅಂದರೆ ನಮ್ಮ ಮನಸ್ಸಿನಲ್ಲಿ ಬರ್ತಾ ಇರುವ ಆಲೋಚನೆಗಳನ್ನೇ ನಾವು ಅವಲೋಕಿಸಿಕೊಳ್ಳದೆ ಹೋದರೆ ಇಂತಹ ಆಲೋಚನೆಗಳ ವಿಷವರ್ತುಲದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ನಮಗೆ ಯಾಕೆ ಇಷ್ಟೊಂದು ಆತಂಕವಾಗುತ್ತೆ, ನನ್ಗೆ ಯಾಕೆ ಇಷ್ಟು ಭಯ ಆಗುತ್ತೆ? ಆತಂಕ ಭಯ ನನ್ನ ಮನಸ್ಸಿನಿಂದ ಆಗ್ತಾ ಇದೆ ಹೊರತು ಅದಕ್ಕೆ ಯಾವ ಕಾರಣವೂ ಇಲ್ಲ, ಯಾವ ಆಧಾರವೂ ಇಲ್ಲ. ಇಂತಹ ಒಂದು ಆಲೋಚನಾ ಕ್ರಮ ಕೂಡ ನಮ್ಮಲ್ಲಿ ಮೂಡಬೇಕಾಗಿದೆ. ಇದೊಂದು ವಿವೇಕದ ಹಾಗೆ ಬುದ್ಧಿಯ ಮೂಲಕ ಮನಸ್ಸನ್ನ ನಾವೇ ಪಳಗಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕಾಗಿದೆ. ಆಮೇಲೆ ಒಂದು ಎರಡು ಮೂರು ಒಂದು ಪ್ರಾಕ್ಟಿಕಲ್ ಆದಂತಹ ಸಂಗತಿಗಳನ್ನು ಹೇಳ್ಬಿಡ್ತೀನಿ. ಅಂದರೆ ಏನು ಮಾಡಬೇಕು ಇಂಥ ಸಂದರ್ಭಗಳಲ್ಲಿ? ಇದು ಬಹಳಷ್ಟು ವಯಸ್ಸಾದಂತಹ ದಂಪತಿಗಳಿರುವ, ವಯಸ್ಸಾದಂತಹ ಮಹಿಳೆಯೋ ಪುರುಷರೋ ಇರುವಂತಹ ಮನೆಗಳಲ್ಲಿ ಅಪ್ಲೈ ಆಗಬಹುದು ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ನನಗೇನು ವಯಸ್ಸಾಯಿತು, ಇನ್ನೇನು ಕಲಿತೀನಿ, ಈ ಮನಸ್ಥಿತಿ ಬಿಟ್ಟು ಬಿಡಬೇಕು. ಎಷ್ಟೇ ವಯಸ್ಸಾಗಿರಲಿ, ಯಾವುದು ಮಾಡೋದಕ್ಕೆ ಸಾಧ್ಯವೋ ಹೊಸದೇನನ್ನಾದರೂ ಕಲಿಯೋದಕ್ಕೆ ಪ್ರಯತ್ನ ಪಡೋದು. ಏನೇ ಆಗಬಹುದು, ಒಂದು ಭಜನೆ ಇರಬಹುದು, ಮಂತ್ರ ಇರಬಹುದು, ಶ್ಲೋಕ ಇರಬಹುದು, ಯೋಗ ಇರಬಹುದು, ಧ್ಯಾನ ಇರಬಹುದು, ಯಾವುದಾದ್ರೂ ಒಂದು ಕಲಿಕೆಗೆ ನಮ್ಮನ್ನು ನಾವು ಒಡ್ಡಿಕೊಳ್ಳುವುದು, ಆ ಕಲಿಯುವ ಖುಷಿಯನ್ನು ಅನುಭವಿಸುವಂಥದ್ದು, ಇದು ತುಂಬ ಮುಖ್ಯವಾದದ್ದು. ಎರಡನೆಯದು, ಒಂದು ಒಳ್ಳೆಯ ದಿನಚರಿ ಬಹಳ ಬಹಳ ಅಗತ್ಯ. ರಾತ್ರಿ ನಿದ್ದೆ ಬರಲಿಲ್ಲ, ಹಾಗಾಗಿ ಬೆಳಿಗ್ಗೆ ನಿದ್ದೆ ಬಂತು, ಬೆಳಿಗ್ಗೆ ಎಷ್ಟೊತ್ತಿಗೋ ಎದ್ದೆ. ಒಂದು ನಿರ್ದಿಷ್ಟವಾದ ದಿನಚರಿ ಇಲ್ಲದೆ ಹೋದರೆ ಜೀವನ ತುಂಬ ನಿರಾಶಾದಾಯಕವಾಗಿಬಿಡುತ್ತೆ. ಒಂದು ನಿರ್ದಿಷ್ಟವಾದ ದಿನಚರಿ ಇರಲೇಬೇಕು. ನಾನು ಇಷ್ಟೊತ್ತಿಗೆ ಹೇಳ್ತೀನಿ, ಇಷ್ಟೊತ್ತಿಗೆ ಕೆಲಸ ಮಾಡ್ತೀನಿ, ಈ ಕೆಲಸ ಮಾಡ್ತೀನಿ ಅಂತ ಒಂದು ಕೆಲಸದ ಚೌಕಟ್ಟನ್ನು ನಮಗೆ ನಾವೇ ಹಾಕ್ಕೊಳ್ಬೇಕು. ದೈಹಿಕವಾಗಿ ಕೆಲಸ ಮಾಡೋಕ್ಕಾಗದೆ ಹೋದ ಸಂದರ್ಭದಲ್ಲಿಯೂ ಕೂಡ ಕೂತಲ್ಲಿಯೇ ಮಾಡಬಹುದಾದ ಕೆಲಸಗಳನ್ನು ಕೂಡ ನಾನು ಇಷ್ಟಿಷ್ಟು ಕೆಲಸ ಮಾಡಬೇಕು ಅಂತ ನಮಗೆ ನಾವೇ ಹಾಕಿಕೊಳ್ಳಬೇಕು. ಇನ್ನು ಮೂರನೆಯದು, ಕೇವಲ ನಮ್ಮ ಬಗ್ಗೆ ಯೋಚಿಸೋದ್ರಿಂದ ಮನಸ್ಸು ಏನು ಯೋಚನೆ ಮಾಡಬೇಕು ಅಂತ ಗೊತ್ತಾಗದೇನೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅಲ್ಲಿ ಹಾಗಾಗ್ತಾ ಇದೆ, ಇಲ್ಲಿ ಹೀಗಾಗ್ತಾ ಇದೆ, ಈ ಕೈ ನೋಯ್ತಾ ಇದೆ, ಅಲ್ಲಿ ಕಾಲು ನೋಯ್ತಾ ಇದೆ, ನನಗೆ ಯಾಕೋ ತಲೆ ಸುತ್ತು ಬರ್ತಾ ಇದೆ, ಅಯ್ಯೋ ದೇವ್ರೇ ನನ್ಗೆ ಹಿಂಗಾಯ್ತು, ಇಂಥದ್ದೇ ಯೋಚನೆ ಮಾಡುತ್ತೆ.
ಕೇವಲ ನಮ್ಮ ಬಗ್ಗೆನೇ ಯೋಚನೆ ಮಾಡುವವರಾಗಿ ಕೂತ್ಕೊಂಡ್ಬಿಡ್ತೀವಿ, ಏನೂ ಯೋಚನೆ ಮಾಡೋಕ್ಕಿಲ್ಲದೆ ಹೋದಾಗ. ಅದರ ಬದಲು ಬೇರೆಯವರಿಗಾಗಿ ನಾನು ಏನಾದರೂ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿದ್ರೆ ಸಾಕು. ಬೇರೆಯವರಿಗಾಗಿ ಏನಾದರೂ ಮಾಡಬೇಕು, ಬೇರೆಯವರಿಗಾಗಿ, ಆ ಬೇರೆಯವರಿಗಾಗಿ ಏನಾದರೂ ಮಾಡ್ತೀವಲ್ಲ, ಅದು ಬಹಳ ಖುಷಿ ಕೊಡುತ್ತೆ. ಬೇರೆಯವರಿಗಾಗಿ ಏನು ಮಾಡಬಹುದು? ಅಯ್ಯೋ, ನನ್ನ ಕೈಯಲ್ಲೇ ಏನೂ ಆಗಲ್ಲ, ನಾ ಬೇರೆಯವರಿಗಾಗಿ ಏನು ಮಾಡ್ತೀನಿ? ಏನೂ ಮಾಡೋಕ್ಕಾಗದೆ ಹೋದರೆ ಬೇರೆಯವರ ಒಳಿತನ್ನಾದರೂ ಬಯಸಬಹುದಲ್ಲ. ಆ ಬೇರೆಯವರಿಗಾಗಿ ಏನಾದರೂ ಮಾಡೋದು, ಬೇರೆಯವರಿಗಾಗಿ ಏನಾದರೂ ಬಯಸೋದು, ಬೇರೆಯವರನ್ನು ಕೂಡ ನಮ್ಮವರು ಅಂತ ಅಂದುಕೊಳ್ಳೋದು ಮತ್ತು ಈ ಸಮಯವನ್ನು ನಾನು ಬೇರೆಯವರಿಗಾಗಿ ಕೊಡ್ತೀನಿ ಅಂತ ಅಂದುಕೊಳ್ಳೋದು, ಅದೊಂದು ಖುಷಿ. ಆ ಖುಷಿ ಅನುಭವಿಸಿದಾಗ ಮಾತ್ರ ಅರ್ಥವಾಗುತ್ತೆ. ಇದನ್ನು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಯಾಕೆಂದರೆ ಪ್ರಯತ್ನ ಪಟ್ಟು ನೋಡಿ. ನಿಮಗೆ ಒಂಟಿ ಅನ್ನಿಸ್ತಾ ಇದೆಯಾ, ಆತಂಕ ಅನ್ನಿಸ್ತಾ ಇದೆಯಾ, ದುಃಖ ಅನ್ನಿಸ್ತಾ ಇದೆಯಾ, ಬೇಸರ ಅನ್ನಿಸ್ತಾ ಇದೆಯಾ, ನಂಗೆ ಟೈಮೇ ಪಾಸ್ ಆಗಲ್ಲ ಅನ್ನಿಸ್ತಾ ಇದೆಯಾ, ನಾನು ಸುಮ್ಮನೆ ವ್ಯರ್ಥ ನನ್ನ ಜೀವನ ಅಂತ ಅನ್ನಿಸ್ತಾ ಇದೆಯಾ, ಏನು ಮಾಡಲಿ ಅಂತ ತೋಚಲ್ಲ ಅನ್ನಿಸ್ತಾ ಇದೆಯಾ? ಖಂಡಿತ ನೀವು ಸೇವೆ ಮಾಡೋದಕ್ಕೆ ಸಕಾಲವಾಗಿದೆ ಅಂತ ಭಾವಿಸಬೇಕು. ಸೇವೆ ಅಂದರೆ ಎಲ್ಲಿಯೋ ಹೋಗೋದು, ಇನ್ನೇನೋ ಮಾಡೋದು ಅಷ್ಟೇ ಅಲ್ಲ. ಮನೆಯಲ್ಲೇ ಕೂತು ಇದ್ದ ಜಾಗದಲ್ಲಿಯೇ ಇತರರ ಒಳಿತನ್ನ ಬಯಸುವ, ಇತರರಿಗಾಗಿ ಏನಾದರೂ ಕೊಡುವ, ಇತರರಿಗಾಗಿ ಏನಾದರೂ ಮಾಡುವ, ಕಡೇ ಪಕ್ಷ ಇತರರ ದುಃಖಕ್ಕೆ ಕಿವಿಯನ್ನಾದರೂ ಕೊಡಬಹುದಾದಂತಹ ಒಂದು ಮನಸ್ಥಿತಿ ನಮ್ಮದಾದರೆ ನಾವು ಹೆಚ್ಚು ಗೆಲುವಾಗಿರ್ತೀವಿ ಗೊತ್ತಾ? ಸೇವೆ ಮಾಡೋದು ಬೇರೆಯವರಿಗಾಗಿ ಅಲ್ಲ, ನಾವು ನಮಗಾಗಿಯೇ ಮಾಡಿಕೊಳ್ಳುವಂಥದ್ದು. ಸೇವೆ ಮಾಡೋದು ನಮ್ಮ ಸುಖಕ್ಕಾಗಿ ಗೊತ್ತಾ? ಸೇವೆಯಿಂದ ಇನ್ನೊಬ್ಬರಿಗೆ ಸುಖವೋ ಸಂತೋಷವೋ ನೆಮ್ಮದಿಯೋ ಸಾರ್ಥಕತೆಯೋ ಸಿಗತ್ತೋ ಸಿಗಲ್ವೋ ಗೊತ್ತಿಲ್ಲ, ಆದರೆ ನಮಗೆ ನಮ್ಮ ಬದುಕಿನ ಸಾರ್ಥಕತೆ ಸಿಗಬೇಕು ಅಂತಾದರೆ ಬೇರೆಯವರಿಗಾಗಿ ಏನನ್ನಾದರೂ ಕೊಡೋದಕ್ಕೆ ನಾವು ಸಿದ್ಧವಾಗಬೇಕು. ಬೇರೆಯವರಿಗಾಗಿ ಏನಾದರೂ ಕೊಡೋದಿದೆಯಲ್ಲ, ಅದರಲ್ಲಿಯೇ ಸಂತೋಷ ಇದೆ, ಸಾರ್ಥಕತೆ ಇದೆ ಮತ್ತು ನಾನು ಒಂಟಿ ಎನ್ನುವ ಭಾವನೆಯಿಂದ ಹೊರಬರೋದಕ್ಕೆ ಬಹಳ ದೊಡ್ಡ ಅವಕಾಶ ಇದೆ. ಹಾಗಾದರೆ ನೀವೇನು ಮಾಡ್ತೀರಾ? ಭರವಸೆ ಯಾವಾಗಲೂ ಹೇಳ್ತಾ ಇರುತ್ತೆ, ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕ ದೊಡ್ಡ ಸುಧಾರಣೆ ಸಾಧ್ಯ ಅಂತ. ಒಂದು ಸಣ್ಣ ಬದಲಾವಣೆಯನ್ನ ಸೇವೆಯ ವಿಚಾರದಲ್ಲಿ ತಂದುಕೊಳ್ಳಿ, ದೊಡ್ಡ ಸುಧಾರಣೆ ಖಂಡಿತ ಆಗಿಯೇ ಆಗತ್ತೆ. ಭರವಸೆಯ ಇಂತಹ ಒಂದು ಪ್ರಯತ್ನದಲ್ಲಿ ನೀವೆಲ್ಲರೂ ಕೈ ಜೋಡಿಸಿ ಭರವಸೆ ಒಂದು ದೊಡ್ಡ ಕಮ್ಯುನಿಟಿಯಾಗಿ ನಾವೆಲ್ಲರೂ ಬೆಳೆಸೋಣ. ನಮಸ್ಕಾರ.
ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು. ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗಿ ಹೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿ ವಿ ಪುರಂ, ಬೆಂಗಳೂರು. ಏಪ್ರಿಲ್ ಹನ್ನೆರಡು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two, eight three one double zero one seven zero three eight.